ಕೊನೆ ಮಗ ಹತ್ತನೇ ಮಗ ಮಹಾಪಾಪಿಷ್ಟ ಅವನು Ajamila. I P ಸಿನಲ್ಲಿರ್ಬಹುದಾದಂಥ ಎಲ್ಲ ಅಫೆನ್ಸು ಮಾಡಿಬಿಟ್ಟಿದ್ದ ಅವನು, ಇನ್ಯಾವುದು ಬಾಕಿ ಇರಲಿಲ್ಲ. ಇವನಿಗೋಸ್ಕರ ಹೊಸದಾಗಿ ಇನ್ಯಾವ್ದಾದ್ರು ಅಫೆನ್ಸ್ ಹುಡುಕ್ಬೇಕು ಅಂಥ ದುರುಳ ಅವನು Ajamila. ನಮ್ಮ ಮನೆಗೆ ಭಾನುವಾರದ ಹೊತ್ತು ಶ್ರೀಯುತ ಆನಂದರಾಯರು, ಎನ್ ಎಸ್ ಆನಂದರಾಯರು ಅಂತ ಹೇಳಿ ಪ್ರವಚನಕ್ಕೆ ಬರ್ತಿದ್ರು. ಪೋಸ್ಟ್ ಆಫೀಸ್ನಲ್ಲಿ ಕೆಲಸಕ್ಕಿದ್ರು. ಅದಾದ ನಂತರ ಸಂಜೆ ಹೊತ್ತಿನಲ್ಲಿ ನಮ್ಮಲ್ಲಿ ಪ್ರವಚನಕ್ಕೆ ಬರ್ತಿದ್ರು. ಅವರ ವಿಶೇಷತೆಯೇ ಹಾಗಿತ್ತು. ವ್ಯಾಸ ಸಾಹಿತ್ಯವನ್ನು ದಾಸ ಸಾಹಿತ್ಯದಲ್ಲಿ ಸೇರಿಸ್ಕೊಂಡು ದಾಸ ಸಾಹಿತ್ಯದಲ್ಲಿ ವ್ಯಾಸ ಸಾಹಿತ್ಯ ಹೇಗೆ ಬಂತು ಅನ್ನೋ ವಿಚಾರವನ್ನು ತಿಳಿಸ್ಕೊಡ್ತಾ ಕೊಡ್ತಾ ಕೊಡ್ತಾ ಕೊಡ್ತಾನೆ ಎಷ್ಟೋ ಹಾಡುಗಳನ್ನ ನಮಗೆ ಕಲಿಸ್ಬಿಟ್ರು. ನಮ್ಮ ಸಂಸ್ಕೃತ ಯೂನಿವರ್ಸಿಟಿಯ ಪ್ರೊಫೆಸರ್ ಶಾಸ್ತ್ರಿಗಳಿದ್ದಾರೆ, ವೇಣುಗೋಪಾಲ್ಗಳವರಿದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ಏನು ಮಾತಾಡ್ತೀನೋ, ತಪ್ಪೋ ಸರಿನೋ, ನನ್ನ ಮಗ ಸರಿ ಹೋದ್ನೋ ಇಲ್ವೋ ಅನ್ನೋದನ್ನ ನೋಡೋಕ್ಕೆ ನಮ್ಮ ತಂದೆ ಹಿಂದೆ ಕೂತಿದ್ದಾರೆ. ಮುಂಭಾಗದಲ್ಲಿ ತಾವೆಲ್ಲ ಆಸಕ್ತರಿದ್ದೀರಿ. ಲಕ್ಷ್ಮೀನಾರಾಯಣಾಚಾರ್ಯವರು ಶ್ರೀಪಾದರಾಜ ಮಠಕ್ಕೆ ಒಂದು ಶಿಖರಪ್ರಾಯವಾಗಿ ಕೆಲಸ ಮಾಡ್ಕೊಂಡು ಬಂದಂಥವ್ರು. ಅವ್ರನ್ನ ನಾನು ಲೌಕಿಕದಲ್ಲಿ ನೋಡಿದ್ದಷ್ಟೇ, ಆದರೆ ಆ ಮಠದಲ್ಲಿ ಇರತಕ್ಕಂಥ ವಿಚಾರಗಳ ಬಗ್ಗೆ ಎಷ್ಟೋ ಸಂದರ್ಭದಲ್ಲಿ ಕೇಳಿದ್ದೇನೆ. ವಿಜ್ಞಾನ ನಿಧಿಗಳ ತೀರ್ಥಕಾಲದಲ್ಲಿ ನಾನು ತಿರುಪತಿಗೆ ಹೋಗುವಾಗೆಲ್ಲ, ಎಲ್ರಿಗೂ, ನನಗೊಬ್ಬನಿಗೆ ಅಲ್ಲ, ತಿರುಪತಿಗೆ ಹೋಗುವಾಗೆಲ್ಲ ಫಸ್ಟ್ ಸ್ಟಾಪ್ ಅಂದರೆ ನರಸಿಂಹ ತೀರ್ಥ ಅಂತ. ಇನ್ನೇನು ಹೇಳೋದೇ ಬೇಕಾಗಿಲ್ಲ, ಶ್ರೀಪಾದರಾಜರ ಕರುಣೆನೇ ಹಾಗೆ. ಬೆಳಗ್ಗೆ ಎದ್ದು ನೆನೆಸ್ಕೊಂಡ್ಬಿಟ್ರೆ ಮೃಷ್ಟಾನ್ನ ಭೋಜನಕ್ಕೆ ಅನುಕೂಲ ಆಗ್ತಿತ್ತು. ಸಂಸ್ಕೃತ ದೇವಭಾಷೆ ಆದರೆ ನಮ್ಮ ಪ್ರಾಕೃತ ಭಾಷೆ ಕನ್ನಡಮ್ಮ. ಸಂಸ್ಕೃತ ನಶಿಸಿತು ಅಂತಂದರೆ ಸಂಸ್ಕೃತಿ ನಶಿಸುತ್ತೆ. ಹಾಗಾಗಿ ನೀನು ಅವರಿಗೆ ಅರ್ಥ ಆಗೋ ಭಾಷೆಯಲ್ಲಿ ಕೃತಿಗಳನ್ನು ರಚಿಸು ಅಂತ. ಇಲ್ಲಿ ಭಾವಾಭಿನಯ ಮಾಡುವಾಗ ಆ ಗಜೇಂದ್ರ ಮೋಕ್ಷದ ಒಂದು ಭಾಗವನ್ನು ತೋರಿಸಿದ್ರು. ಪಾಪ ನೃತ್ಯಗಾರ್ತಿಗೆ ಇದ್ದಂಥ ಸಮಯದಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ರು. ಈಗ ಮಾಡ್ರನ್ ಡೇಸು ನಮಗೆಲ್ಲ ಕಂಪ್ಯೂಟರ್ ಭಾಷೆ ಚೆನ್ನಾಗಿ ಗೊತ್ತಿದೆ. ಏನಂದರೆ ಜಿಪ್ ಫೈಲ್ ಅಂತ. ದೊಡ್ಡದೊಂದು ಫೈಲ್ ಇದ್ದಾಗ ಅದನ್ನು ಜಿಪ್ ಅಂತಂದರೆ ಸಣ್ಣದಾಗಿ ಮಾಡಿಬಿಟ್ಟು ಹೇಳ್ಬಿಡೋದು ಅಂತ. ಯಾರೋ ಸಂ ಕಂಪ್ಯೂಟರ್ ಕಲ್ತಂಥವರೆಲ್ಲ ಮಾಡ್ದಂಥದ್ದಲ್ಲ. ಬ್ರಹ್ಮಸೂತ್ರ ಮೊದಲನೇ ಜಿಪ್ ಫೈಲು. ಅದನ್ನು ಅತ್ಯಂತ ಜಿಪ್ ಫೈಲ್ ಮಾಡಿದ್ದು, ಇನ್ನು ಜಿಪ್ಪಲ್ಲಿ ಜಿಪ್ ಮಾಡಿದ್ದೇನು ಅಂತಂದರೆ ನಮ್ಮ ಪುರಂದರದಾಸರು. ಕರಿರಾಜ ಕರೆಸಿದನೆ, ಗಜೇಂದ್ರ ಮೋಕ್ಷ ಮುಗ್ದೋಯ್ತು. ಎಷ್ಟು ಚೆನ್ನಾಗಿದೆ ನೋಡಿ, ಕರಿರಾಜ ಕರೆಸಿದನೆ, ಎರಡೇ ಪದ. ದ್ರೌಪದಿ ದೇವಿ ಬರೆದೋಲೆ ಕಳುಹಿದಳೆ, ಆಗೋಯ್ತಲ್ಲ ಅದು ನೋಡಿ. ಎರಡನೇದು, ತುಂಬ ಜನ ದ್ರೌಪದಿ ವಸ್ತ್ರಾಪಹರಣ ಅಂತೀವಿ, ಅದು ತಪ್ಪು. ನಮ್ಮ ಎಲ್ಲ ಹುಡುಗರಿಗೆ ಹೇಳ್ಕೊಡ್ಬೇಕು. ಅದು ದ್ರೌಪದಿ ವಸ್ತ್ರಾಕ್ಷಯ. ರಂಗನೊಲಿದ ನಮ್ಮ ಕೃಷ್ಣನೊಲಿದ ಅಂಗನ್ನೇ ದ್ರೌಪದಿಗೆ ವಸ್ತ್ರಾಕ್ಷಯವೆನ್ನುತ್ತಾ ರಂಗನೊಲಿದ ನಮ್ಮ ಕೃಷ್ಣನೊಲಿದ. ಎಷ್ಟು ಚೆನ್ನಾಗಿದೆ ಪಾಸಿಟಿವಿಟಿ ನೋಡಿ. Don't look at the negativity ಅಂತ.
ದಾಸರಲ್ದಲ್ಲಿ ಇನ್ಯಾರು ಹೇಳಕ್ಕಾಗುತ್ತದನ್ನ? ಮಧ್ವಾಚಾರ್ಯರು ದ್ವಾದಶ ಸ್ತೋತ್ರದಲ್ಲಿ ಸಂತತಂ ಚಿಂತೆಯೇನಂತಂ ಅಂತಕಾಲೇ ವಿಶೇಷತಃ ನೈವೋದೋರ್ ಪ್ರೋದ್ಗುಣೋತೋಂತಂ ಯದ್ಗುಣ ನಾಮ ಜಾದಯ ಅಂತ ಹೇಳ್ತಾರೆ. ನಾವೆಲ್ಲ ನೈವೇದ್ಯ ಮಾಡುವಾಗ ಅದನ್ನ ಹೇಳ್ಬಿಡ್ತೀವಿ, ಅಲ್ಲಿ ಮುಗ್ದೋಯ್ತು. ಎಷ್ಟೋ ಜನಕ್ಕೆ ಅರ್ಥ ಆಗೋದಿಲ್ಲ ಅದನ್ನ. ಬಟ್ಟೆ ಹಿಡಿದಿರ್ತಾರೆ, ಸರ್ ಎಷ್ಟೊತ್ತಿಗೆ ತೆಗಿತಾರೋ, ಎಷ್ಟೊತ್ತಿಗೆ ಮಂಗಳಾರತಿ ಆಗುತ್ತೋ, ಎಷ್ಟೊತ್ತಿಗೆ ಊಟಕ್ಕೆ ಬರುತ್ತೋ ಅಂತ ಇದ್ರ ಬಗ್ಗೆನೇ ಚಿಂತೆ ಇರುತ್ತೆ ನಮಗೆ. ಸಂತತಂ ಚಿಂತೆ ಏನಂತ ಮರ್ತು ಬಿಡ್ತೀವಿ. ಪುರಂದರದಾಸರಕ್ಕೆ ಗೊತ್ತಾಯಿತು, ಅದಕ್ಕೆ ಹೇಳಿದ್ರು. ಏನು ಹೇಳಿದ್ರು? ನಾರಾಯಣ ನಿಮ್ಮ ನಾಮದ ಸ್ಮರಣೆಯ ಸಾರಾಮೃತವೆನ್ನ ನಾಲಿಗೆಗೆ ಬರಲಿ ಅಂತ. ಅದರಲ್ಲಿ ಕೊನೆ ನುಡಿ ನೆನಪಿಸ್ಕೊಳ್ಳಿ. ಸಂತತ ಹರಿ ನಿನ್ನ ಸಾಸಿರ ನಾಮವ ಅಂತರಂಗದ ಒಳಗಿರಿಸಿ ಎಂತೋ ಪುರಂದರ ವಿಠಲ ರಾಯನ ಅಂತ್ಯಕಾಲದಲ್ಲಿ ಚಿಂತಿಸೋ ಹಾಗೆ ಅಂತ. ಸಂತತಂ ಚಿಂತೆಯೇನಂತಂ ಅಂತಕಾಲೇ ವಿಶೇಷತಃ. ಸಮಯದಲ್ಲಿ Ajamilana ಪೊರೆದೆ ಅಂತ. ಮಗನ ಹೆಸರು ಹೋಗಿದ್ದವನು ನಾರಾಯಣ ಅಂತ. ಕೊನೆ ಮಗ, ಹತ್ತನೇ ಮಗ, ಮಹಾಪಾಪಿಷ್ಟ ಅವನು Ajamila. Name the sin he has not committed ಅಂತ. I P ಸಿನಲ್ಲಿ ಇರಬಹುದಾದಂಥ ಎಲ್ಲ ಅಫೆನ್ಸು ಮಾಡಿಬಿಟ್ಟಿದ್ದ ಅವನು. ಇನ್ಯಾವುದು ಬಾಕಿ ಇರಲಿಲ್ಲ. ಇವನಿಗೋಸ್ಕರ ಹೊಸದಾಗಿ ಇನ್ಯಾವ್ದಾದ್ರು ಅಫೆನ್ಸ್ ಹುಡುಕ್ಬೇಕು ಅಂಥ ದುರುಳ ಅವನು Ajamila. ಕೊನೇ ಕ್ಷಣದಲ್ಲಿ ಮಗನ ಹೆಸರಿಟ್ಟಿದ್ದ ಹತ್ತನೇವನ್ನ. ಯಮದೂತರು ಬಂದರು ಅಲ್ಲಿಂದ, ಭಯ ಆಗೋಯ್ತು ನೋಡಿದ ತಕ್ಷಣ ಅವ್ರನ್ನ. ಆ ರೂಪ ನೋಡಿದ ತಕ್ಷಣ ಭಯವಾದಾಗ ನಾರಾಯಣ ಅಂತ ಕೂಗ್ದ. Close, end of it. Vishnu ಪಾರ್ಷದರು ಬಂದ್ಬಿಡ್ತಾರೆ, ಜಗಳ ನಡೆಯುತ್ತೆ ವಿಷ್ಣು ಪಾರ್ಷದರಿಗೂ ಯಮದೂತರಿಗೂ. ಯಮದೂತರು ನಾವು ತಗೊಂಡು ಹೋಗ್ತೀವಿ ಅಂತ ವಿಷ್ಣು ಪಾರ್ಷದರು ಬಿಡೋದಿಲ್ಲ ಅಂತ. ಕೊನೆಗೆ ಯಮನ ಹತ್ರ ಹೋಗಿ ಆರ್ಗ್ಯುಮೆಂಟ್ ಮಾಡ್ತಾರೆ. ವಿಷ್ಣು ಪಾರ್ಷದರೇ ಹೋಗಿ ಯಮನ ಹತ್ರ ಕೇಳ್ತಾರೆ, ಏನೇ ಆ ನಿಂದ ಆಸ್ಥಾನದಲ್ಲಿ ಇದೇನಾ ನಿಂದ ನ್ಯಾಯ ಅಂತ. ಆಗ ಯಮ ಹೇಳ್ತಾನೆ ತನ್ನ ದೂತರಿಗೆ, ಅಕಸ್ಮಾತು ಯಾವ್ದಾದ್ರು ಒಂದು ಪಾಪಿಷ್ಟನ ಬಾಯಿನಲ್ಲಿ ಕೂಡ ಕೊನೆಯಲ್ಲಿ ನಾರಾಯಣ ಅನ್ನೋ ನಾಮಸ್ಮರಣೆ ಬಂದ್ಬಿಡ್ತು ಅಂತಂದ್ರೆ ಅವನನ್ನು ಮುಟ್ಟಬೇಡಿ ಅಂತ. ವ್ಯಾಸರಾಯರು ಹೇಳ್ತಾರೆ, ಕಮಲನಾಭನ ಚಿಹ್ನೆಗಳನ್ನು ಮುದದಿ ನೀವು ಧರಿಸಿರೋ, ಯಮನ ಭಟರು ಅದನ್ನು ಕಂಡು ಅಂಜಿ ಅಡವಿಗೆ ಹೋಗುವರೋ ಅಂತ. ಕೃಷ್ಣ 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 ಎಂದು ಮೂರು ಬಾರಿ ನೆನೆಯಿರೋ. ಇಷ್ಟೆಲ್ಲ ಹೇಳ್ಕೊಟ್ಟಿದ್ದಾನೆ. ಇಷ್ಟೆಲ್ಲ ಕೊಟ್ಟ ಮೇಲೆ ಏನು ಮಾಡಬೇಕು ಅಂತಂದರೆ, ಸರ್ ನಾವು ಈ ವಾರ ಭಜನೆ ಮಾಡಿದ್ವಿ, ಇನ್ನೂ ಸಿಕ್ಕಿಲ್ಲ, ಮುಂದಿನ ವಾರ ಭಜನೆ ಮಾಡಿದ್ವಿ ಸಿಕ್ಕಿಲ್ಲ, ಆರನೇ ಸಮ್ಮೇಳನಕ್ಕೆ ಬಂದ್ವಿ ನಮ್ಗೆ ಇನ್ನೂ ಉದ್ಧಾರ ಆಗಿಲ್ಲ ಅಂತಂದರೆ, ಸಾವಧಾನದಿಂದಿರು ಮನುವೆ, ದೇವರು ಕೊಟ್ಟಾನು ಕೊಟ್ಟಾನು ಕೊಟ್ಟಾನು. ಮೂರು ಮೂರು ಸತಿ ಕೊಟ್ಟಾನು ಅಂತಾನೆ. ಮೊದಲನೇದು ಕೊಟ್ಟಿದ್ದು ಜ್ಞಾನ, ಎರಡನೇದು ಕೊಟ್ಟಿದ್ದು ಭಕ್ತಿ, ಮೂರನೇದು ವೈರಾಗ್ಯ. ಹಾಗಾಗಿ ಒಂದು ತಿಳಿದಂಥ ನಾಲ್ಕು ಮಾತುಗಳನ್ನ ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೀನಿ. ಇನ್ನೇನು ನಾವು ಮಾಡೋಷ್ಟಿಲ್ಲ.
ಆದದ್ದಾಯಿತು ಅಂತೆಲ್ಲ ಹೇಳಿದ್ದಾಯಿತು, ಇನ್ನೇನು ಮಾಡೋಕ್ಕೆ? ಹರಿದಾಸರ ಸಂಘವು ದೊರಕಿತು ಎನಗಿಂದು ಇನ್ನೇನಿನ್ನೇನು ಅಂತ. ಹಾಗಾಗಿ ನನ್ನ ನಾಲ್ಕು ಮಾತುಗಳನ್ನ ನೀವು ಅತ್ಯಂತ ಶಾಂತ ರೂಪದಿಂದ ಆಲಿಸಿದ್ದೀರಿ. ಚಿಕ್ಕವ ಚಿಕ್ಕ ಬಾಯಿ ತಿಳಿದಂಥ ನಾಲ್ಕು ವಿಚಾರ. ನನ್ನ ಗುರುಗಳು, ನನ್ನ ತಂದೆಯವರು, ನನ್ನ ತಾಯಿಯವರು ಹಾಡಿದಂಥ ಜೋಗುಳದ ಹಾಡುಗಳು, ಆನಂದರಾಯರು ಕಲಿಸ್ಕೊಟ್ಟಂಥ ಕೆಲವು ಗೀತೆಗಳು, ಇವುಗಳಿಂದ ನಾನು ಪ್ರೇರಿತನಾಗಿ ಅಷ್ಟೋ ಇಷ್ಟೋ ಕಲ್ತಿದ್ದನ್ನು ನಿಮ್ಮ ಮುಂದೆ ಪ್ರಸ್ತುತ ಮಾಡೋದಕ್ಕೆ ನನ್ನ ಕಾರ್ಯಭಾರದ ದೃಷ್ಟಿಯಿಂದಲೋ ಏನೋ ಕರೆಸಿದ್ದಾರೆ. ನಾನು ಅದಕ್ಕೆ ಸಲ್ತಿನೋ ಇಲ್ವೋ ಗೊತ್ತಿಲ್ಲ, ಆದರೂ ಕೂಡ ತಿಳಿದಿದ್ದನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೀನಿ. ತಪ್ಪಿದರೆ ಹೊಟ್ಟೆಗೆ ಹಾಕ್ಕೊಳ್ಳಿ, ಅಪ್ಕೊಳ್ಳೋ ಅಂಥದ್ದು ಏನಾದ್ರು ಇತ್ತು ಅಂತಂದರೆ ಮನೆಗೆ ತೆಗೆದುಕೊಂಡು ಹೋಗಿ ಅಂತ ಹೇಳ್ತಾ ನನ್ನ ನಾಲ್ಕು ಮಾತುಗಳಿಗೆ ವಿರಾಮ ಹೇಳ್ತಾ ಇದ್ದೀನಿ. ಧನ್ಯೋಸ್ಮಿ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.